Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಶಾಸಕರಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿದ್ದಾರೆ. ಸರ್, ಟಿಪ್ಪು ಜಯಂತಿ ವಿಚಾರವಾಗಿ ಮುಸ್ಲಿಂ ಶಾಸಕರಿಗಿಂತ ಹೆಚ್ಚಾಗಿ ವಿಜಯಾನಂದ್ ಕಾಶಪ್ಪನವರು ಲಿಂಗಾಯತ್ ಲೀಡರ್ ಅಂತ ಕರ್ಸ್ಕೊಂಡು ಅವರಿಗೆ ಹೆಚ್ಚು ಆಸಕ್ತಿ ಕಾಣಿಸ್ತಾ ಇದೆ.
ನಮ್ಮ ದೇಶದ ಇತಿಹಾಸ ತೆಗೆದು ನೋಡಿದ್ರೆ ಈ ಮುಸ್ಲಿಮರು ಏನು ಆಕ್ರಮಣ ಮಾಡಿದ್ರು, ಮೊಘಲರಾಗಲಿ, ಹಿಂದೆ ಯಾರಾಗಲಿ, ನಮ್ಮ ದೇಶದಲ್ಲಿ ಏನು ಬಂದ್ರಲ್ಲ ಗಜನಿ ಮೊಹಮ್ಮದ್ ಆಗಲಿ, ಇದ್ರ ಹಿಂದೆ ಹಿಂದೂಗಳಲ್ಲಿರುವಂಥ ಈ ತಾಯ್ಗಂಡ್ರು ಕೆಲವೊಂದು ಅವಾಗಿನಿಂದ ಅದಾರೆ. ಅವರೇ ಇಂಥದ್ದು ಮಾಡಿದ್ರಿಂದಲೇ ನಮ್ಮ ದೇಶದಲ್ಲಿರುವಂಥ ಅನೇಕ ಹಿಂದೂ ಸಾಮ್ರಾಜ್ಯಗಳು ಪತನ ಆಗಿವೆ. ಅಂಥ ಒಂದು ಬೀಜ ಕಂಟಿನ್ಯೂಯೇಷನ್ ಆಗಿದೆ.
ಯಾಕಂದರೆ ಒಂದು ಕಡೆಯಲ್ಲಿ ಕುಮಾರಸ್ವಾಮಿ ಅವರು ಭಗವದ್ಗೀತೆಯನ್ನು ಪಠ್ಯಪುಸ್ತಕದಲ್ಲಿ ಅಳವಡಿಸಬೇಕು ಅಂತ ಹೇಳ್ತಾರೆ. ಆ ವಿಚಾರವಾಗಿ ಯಾವ ನಾಯಕರು ಬಹುತೇಕವಾಗಿ ಚಕಾರ ಎತ್ತಿಲ್ಲ, ಧ್ವನಿ ಎತ್ತಿಲ್ಲ. ಈ ವಿಚಾರಕ್ಕೆ ಯಾಕೆ ಹಿಂದೂಗಳಿಗೆ ಅಷ್ಟು ಆಸಕ್ತಿ?
ನೋಡಿ, ಕುಮಾರಸ್ವಾಮಿ ಅವರು ಹೇಳಿದ್ರೆ ತಪ್ಪೇನೈತಿ? ಈಗ ಪಠ್ಯಪುಸ್ತಕದಲ್ಲಿ ಕುರಾನ್ ಬಗ್ಗೆ ನೀವು ಕುರಾನ್ ಅಂದ್ರೇನು, ಇಸ್ಲಾಂ ಅಂದ್ರೇನು ಅಂತ ನೀವು ಬೋಧನೆ ಮಾಡಿಸ್ಬೇಕಂತ ಮಾಡ್ತೀರಿ ನಮ್ಮ ವಿದ್ಯಾಮಂತ್ರಿಗಳು. ಮತ್ತು ಕುಮಾರಸ್ವಾಮಿ ಅವ್ರು ಹೇಳಿ ತಪ್ಪೇನಿದೆ? ಮಹಾಭಾರತ, ರಾಮಾಯಣ, ಭಗವದ್ಗೀತೆ ಇವೆಲ್ಲ ಒಳ್ಳೆಯ ಸಂದೇಶ ಕೊಡುವಂತಹ ಪವಿತ್ರ ಗ್ರಂಥಗಳು. ಅನ್ಯಾಯದ ವಿರುದ್ಧ ಇರುವಂಥದ್ದು, ದ್ವೇಷ ಅಸೂಯೆ ವಿರುದ್ಧ ಇರುವಂಥ ಒಂದು ಪವಿತ್ರ ಗ್ರಂಥ ಭಗವದ್ಗೀತೆ. ಭಗವದ್ಗೀತೆ ಇಡೀ ಒಬ್ಬ ಮನುಷ್ಯನ ಜೀವನದ ಕೆಟ್ಟ ದಿನ, ಒಳ್ಳೆಯ ದಿನ ಎಲ್ಲದನ್ನು ಅದರಲ್ಲಿ ಒಂದು ರೀತಿ ಏನು ನಮ್ಮ ಗ್ರಂಥಗಳದಾವು, ಅದನ್ನು ಮಕ್ಕಳಿಗೆ ತಿಳಿಸೋದ್ರಿಂದ ಮಕ್ಕಳಲ್ಲಿ ಶೌರ್ಯ, ಪ್ರತಾಪ, ಬುದ್ಧಿಮತ್ ಹೆಚ್ಚಾಗುವಂಥದ್ದನ್ನು ಕುಮಾರಸ್ವಾಮಿ ಹೇಳ್ಯಾರ. ಕುಮಾರಸ್ವಾಮಿ ಅವರು ಹೇಳಿದ್ದನ್ನು ಸ್ವಾಗತ ಮಾಡ್ತೀನಿ. ಆದರೆ ಈ ದರಿದ್ರ ಸರ್ಕಾರ ಬೈಬಲ್ಲು ಬಿಡಿ, ಬೈಬಲು ಅಂತೂ ಬಿಟ್ಟಾರ ಅವರು. ಕುರಾಣನ್ನು ಸೇರಿಸಲ್ಲ ಅಂದ್ರೆ ತಯಾರು, ಆದರೆ ಭಗವದ್ಗೀತೆ ಅಂದರೆ ಬೇಡ.
ಇನ್ ಕೇಸ್ ಟಿಪ್ಪು ಜಯಂತಿ ಮತ್ತೆ ಶುರುವಾದರೆ ರಾಜ್ಯದಲ್ಲಿ ಗಲಾಟೆ ಸೃಷ್ಟಿ ಆಗ್ಬೋದಾ? ಏನಾಗ್ಬೋದು? ಸರ್ಕಾರಕ್ಕೆ ಏನಾದರೂ ಡ್ಯಾಮೇಜ್ ಆಗುತ್ತೆ ಅಂತ ಅನ್ಸುತ್ತಾ?
ಹೋದ ಸಲನೇ ಮಾಡ್ಕೊಳ್ಳಿ ಗಲಾಟೆ, ಕೊಡಗಿನಲ್ಲಿ ಒಬ್ಬ ನಮ್ಮ ಕಾರ್ಯಕರ್ತ ಇದು ಕೊಲೆ ಮಾಡಿದ್ರು. ಯಾಕೆ ಕಡೆ ಯಾವಾಗ ಯಾವಾಗ ಹಿಂದೂಗಳ ಹಬ್ಬಗಳ ಮೇಲೆ ಕಲ್ಲೇಟು ಆಗ್ತದೆ, ಆದರೆ ಯಾವುದಾದ್ರೂ ಮುಸ್ಲಿಮರ ಮೆರವಣಿಗೆ ಮೇಲೆ ಹಿಂದೂಗಳು ಎಂದಾದ್ರೂ ಕಲ್ಲೇಟು ಮಾಡಿದಾರ? ಎಂದಾದ್ರು ಗಲಾಟೆ ಮಾಡಿದಾರ? ಉದ್ದೇಶಪೂರ್ವಕವಾಗಿ ಟಿಪ್ಪು ಸುಲ್ತಾನನ ಮತ್ತೆ ಜನ್ಮ ಆಚರಣೆ ಮಾಡೋದ್ರ ಮೂಲಕ ಕರ್ನಾಟಕದಲ್ಲಿ ಕೋಮು ಗಲಭೆ ಹಚ್ಬೇಕಂತೇಳಿ ಕಾಂಗ್ರೆಸ್ನವರು ಷಡ್ಯಂತ್ರ ಮಾಡ್ತಾಯಿದ್ದಾರೆ.
ಇದ್ರ ನಡುವೆ ಯತೀಂದ್ರ ಸಿದ್ದರಾಮಯ್ಯ ಒಂದು ವಿಚಾರ ಹೇಳಿದ್ದಾರೆ, ಸಿದ್ದರಾಮಯ್ಯನವರು 5 ವರ್ಷ CM ಆಗಿರ್ತಾರೆ ಅಂತೇಳಿ. ಸೊ ಅಲ್ಲಿಗೆ DKಶಿ CM ಆಗಲ್ಲ ಅಂತನಾ?
ಹೌದು, ಮತ್ತು ಅವ್ರವ್ರೊಳಗೆ ಅವರೇ ಹೇಳಾಕತ್ತಾರಲ್ರಿ. ಹೈಕಮಾಂಡ್ ದಿನ ಉತ್ತರ ಹೇಳ್ತಾ ಹೇಳ್ತದೆ. ಹೈಕಮಾಂಡ್ ಏನು ಹೇಳ್ತದೆ? ಎಚ್ಚರ. ಖರ್ಗೆ ಅವ್ರು ಹೇಳಿದ್ರು ಎಚ್ಚರ. ಅವ್ರು ಯಾರು ಬರ್ತಾರಲ್ಲ, ಕಲೆಕ್ಷನ್ಗೆ ಬರ್ತಾರಲ್ಲ ಕಾಂಗ್ರೆಸ್ನ ಹೈಕಮಾಂಡದವ್ರು, ಅವರು ಬಂದು ಎಚ್ಚರ ಆತಾರ, ಹೊಡೆದೇ ಹೊಡ್ಲಕತ್ತಾರ. ಅಂದ್ರೆ ಇದು DK shivkumar ಮುಖ್ಯಮಂತ್ರಿ ಆಗೋದಿಲ್ಲ ಅಂತ ಇದು ಖಚಿತ.
ಬಟ್ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ರೀತಿಯೇನೋ ಪ್ರಯತ್ನ ನಡೀತಾ ಇದೆ ಅಂತ ನೀವೇ ಆರೋಪ ಮಾಡ್ತಿದ್ದೀರಿ.
ನೋಡಿ, ಅದನ್ನು ನಡೆದಂತ ಹೇಳಿದ್ರು ನನಗೆ. ಈ ರೀತಿ ಕುದುರೆ ವ್ಯಾಪಾರ ಕಾಂಗ್ರೆಸ್ನಲ್ಲಿ ನಡೆದಾರೆ, ಡಿಮಾಂಡ್ ಮಾಡ್ತಾಯಿದ್ದಾರೆ. ಒಬ್ಬೊಬ್ಬರು MLAನ ಕರೀತಾರೆ, ಉಪಹಾರಕ್ಕೆ ಕರೀತಾರೆ. ಇವ್ರು ಅಲ್ಲಿ ಹೋಗಿ ನಾಟಿ ಕೋಳಿ ತಿಂತಾರೆ, ಅವ್ರು ಬಂದು ಇಡ್ಲಿ ವಡ ತಿಂತಾರೆ. ಹಾಂ, ಆದ್ರೆ ಒಳಗೆ ಕುದುರೆ ವ್ಯಾಪಾರ ಅಂತೂ ನಿಂತಿಲ್ಲ. ಅವ್ರನ್ನ ಬೆನ್ನಾಗ ಚೂರಿ ಹಾಕ್ಬೇಕಂತ ಇವ್ರು ತಯಾರಿದ್ದಾರೆ. ಹಿಂಗೆ ಅಪ್ಕೋತಾರೆ, ಇಬ್ಬರು ಹಿಂಗೆ ಹಿಂದೆ ಹಿಡ್ದೇ ಬಿಟ್ಟಿರ್ತಾರೆ. ಅಂದರೆ ಇದು ಏನಾಗಿದೆ ಅಂದರೆ ಅಂತ್ಯ ಬಂದಿದೆ ಇವರು ಕಾಂಗ್ರೆಸ್. ಇದು ಕೊನೆಯ ಸರ್ಕಾರ ಆಗ್ತದೆ ಕರ್ನಾಟಕದಲ್ಲಿ, ಇನ್ನು ಮುಂದೆ ಕಾಂಗ್ರೆಸ್ ಬರುವುದಿಲ್ಲ ಅಂಥ ಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಬಂದಿದೆ.
ಕೊನೆಯದಾಗಿ ಅಶೋಕ್ ಅವರು ನಿಮ್ಮ ಜೊತೆಯಲ್ಲಿ ಲಾಂಜಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ರು, ಏನು ಮಾತಾಡಿದ್ರು?
ಅಶೋಕ್ ಅವರು, ನಾನು ಒಳಗಡೆ ಕೂತಿದ್ದೆ ಸದನದಲ್ಲಿ, ನಂದು ಪ್ರಶ್ನೆ ಇತ್ತು. ನಮ್ಮ BJP ಒಬ್ಬ ನಮ್ಮ ಕಾರ್ಯದರ್ಶಿಗಳು ಇಲ್ಲಿ ಶಾಸಕಾಂಗ ಪಕ್ಷದ್ದು, ಅವ್ರಿಗೆ ನನಗೆ ಕರೆದ್ರು. ಅಶೋಕ್ ಅವ್ರು ಕರಿತಾ ಇದ್ದಾರೆ, ಬಂದೆ. ಪಾಪ ಅಶೋಕ್ ಅವರು ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆಗೆ ನೀವು ಒತ್ತಾಯ ಮಾಡಿರಿ, ನಾವೆಲ್ಲರೂ ಕೂಡಿ ಈ ಬಗ್ಗೆ ಏನು ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ, ಟಿಪ್ಪು ಸುಲ್ತಾನ್ ಒಂದು ಏನು ಗಮನ ಸೆಳೆಯುವ ಸೂಚನೆ ಇದೆ ಅದ್ರ ಬಗ್ಗೆ, ಮತ್ತು ಇವತ್ತಿನ ಏನು ಉತ್ತರ ಕರ್ನಾಟಕದಲ್ಲಿ ಆದಂಥ ಹಾವಳಿ ನೆರೆ ಹಾವಳಿ ಬಗ್ಗೆ ಚರ್ಚೆ ಮಾಡಿದ್ವಿ. ನಾವು ಎಲ್ಲರೂ ಕೂಡಿ ಒಕ್ಕಟ್ಟಾಗಿ ನಮ್ಮ ಉತ್ತರ ಕರ್ನಾಟಕ ಆದ ಅನ್ಯಾಯದ ಬಗ್ಗೆನೂ, ಅದ್ರ ಜೊತೆಗೆ ಕರಾವಳಿಯಲ್ಲಿ ಏನು ಅಭಿವೃದ್ಧಿಯ ಕೆಲವೊಂದು ಸಮಸ್ಯೆಗಳದಾವು. ಮೈಸೂರು ಒಂದೇ ನಾವು ತಗೋದಿಲ್ಲ, ಚಾಮರಾಜನಗರದಲ್ಲಿಯೂ ಅದು ಒಂದು ಹಿಂದುಳಿದಂಥ ಜಿಲ್ಲೆ ಇದೆ. ಇದೆಲ್ಲ ಸಮಗ್ರವಾಗಿ ಅದೇ ಒಂದು ಚರ್ಚೆ ಮಾಡೋಣ ಅಂತೇಳಿ ನಾವು ನಿರ್ಣಯ ಮಾಡಿದ್ದೀವಿ.
ಬೆಂಬಲ ಕೇಳಿದ್ದಾರೆ.
ಬೆಂಬಲ ಏನು ಕೇಳೋಕ್ಕೆ, ನಾವು ಬೆಂಬಲ ನಾವು ಹೇಳಿದೆವು. ಅವರು ವಿರೋಧ ಪಕ್ಷ, BJP ವಿರೋಧ ಪಕ್ಷ ನಾಯಕರಲ್ಲ, ಇಡೀ ಕರ್ನಾಟಕ ವಿಧಾನಸಭೆ ವಿರೋಧ ಪಕ್ಷ ನಾಯಕರು. ನಾವು ವಿರೋಧಿ ಪಕ್ಷದಲ್ಲಿ ಕೂತವ್ರು ನಾವೆಲ್ಲರೂ ನಾಯಕರಂದ್ರೇ ಅಶೋಕ್ ಆಗ್ತಾರೆ. ಯಾಕಂದ್ರೆ ವಿಧಾನಸಭೆ ಇವತ್ತು ಮುಖ್ಯಮಂತ್ರಿಗಳು ಅವ್ರು ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿಗಳು, ನನಗೂ ಮುಖ್ಯಮಂತ್ರಿಗಳು, ರಾಹುಲ್ ಗಾಂಧಿಗೂ ಮುಖ್ಯಮಂತ್ರಿಗಳು, ಲಾಡುಗೂ ಮುಖ್ಯಮಂತ್ರಿಗಳು, ಗೂಡುವಾಲಾಗೂ ಮುಖ್ಯಮಂತ್ರಿಗಳು. Thank you.
Thank you, thank you so much. ಇದು ಶಾಸಕರಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆ. ಟಿಪ್ಪು ಜಯಂತಿ ವಿಚಾರವಾಗಿ ಮಾತಾಡಿದ್ದಾರೆ, ಕುಮಾರಸ್ವಾಮಿ ಅವರ ಹೇಳಿಕೆ ವಿಚಾರವಾಗಿ ಪ್ರಸ್ತಾಪಿಸಿದ್ದಾರೆ, ಅಶೋಕ್ ಅವ್ರ ಜೊತೆಲಿ ಏನು ಚರ್ಚೆ ಮಾಡಿದ್ವಿ ಅದನ್ನು ಕೂಡ ಹೇಳಿದ್ದಾರೆ. ಹೀಗೆ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡಿದ್ದಾರೆ. ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ಕೂಡ ನಡೆಸಿದ್ದಾರೆ. ಟಿಪ್ಪು ಜಯಂತಿ ನಡೆಸಿದರೆ ಸರ್ಕಾರ ಉಳಿಯಲ್ಲ ಅನ್ನುವಂಥ ಮಾತನ್ನು ಕೂಡ ಅವರು ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ NS Gudigeri ಜೊತೆ ಜನಾರ್ದನ್ ಹೆಬ್ಬಾರ್, Zee Kannada News, Belagavi.